Our enemies hurt us by their words, hurt us by their actions.
ನಮ್ಮ ವಿರೋಧಿಗಳು ಅವರ ಮಾತಿನಿಂದ, ಅವರ ಕ್ರಿಯೆಯಿಂದ ನಮಗೆ ನೋವನ್ನು ಉಂಟು ಮಾಡ್ತಾರೆ.
Our loved ones, our friends betray us.
ನಮ್ಮನ್ನು ಪ್ರೀತಿಸುವ ಸ್ನೇಹಿತರು ನಮ್ಮನ್ನು ಕೈ ಬಿಡುತ್ತಾರೆ, ತೆಗಳುತ್ತಾರೆ.
And it hurts us and pains us, and we cry, why are they doing this to me?
ಅವರು ನೋಯಿಸುವಾಗ ನಾವು ಅಳುತ್ತಾ ಹೇಳ್ತೇವೆ, ಯಾಕೆ ಹೀಗೆ ಅವರು ಮಾಡ್ತಾ ಇದ್ದಾರೆ?
Lord, I can't bear it.
ದೇವರೇ, ಇದನ್ನು ನನ್ನ ಕೈಯಲ್ಲಿ ತಾಳಲು ಆಗ್ತಾ ಸಾಧ್ಯವಿಲ್ಲ.
If you say, the Lord is my refuge,
ದೇವರೇ ನನ್ನ ಆಶ್ರಯಗಿರಿ ಎಂಬುದಾಗಿ ಹೇಳುವಾಗ,
if you say, I will stay in his shadow,
ಆತನ ನೆರಳಿನಲ್ಲಿ ನಾನು ನಿಲ್ಲುತ್ತೇನೆ ಎಂಬುದಾಗಿ ನೀವು ಹೇಳುವಾಗ,
no harm from them can overtake you.
ಯಾವ ಒಂದು ಹಾನಿಯು ನಿಮ್ಮನ್ನ ಜಯಿಸಲು ಸಾಧ್ಯವಿಲ್ಲ.
No disaster will befall you.
ಯಾವ ಆಪತ್ತು ನಿಮ್ಮ ಮೇಲೆ ಬರಲು ಸಾಧ್ಯವಿಲ್ಲ.
And you will only see with your eyes the punishment of the wicked.
ದುಷ್ಟರು ಶಿಕ್ಷಿಸಲ್ಪಡುವುದನ್ನು ನಿಮ್ಮ ಕಣ್ಣುಗಳು ಕಾಣುತ್ತವೆ.
My friends, the blessing that God wants to give you this morning is to be a God of protection to you.
ನನ್ನ ಸ್ನೇಹಿತರೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ನಿಮಗೆ ಕೊಡುತ್ತಿರುವ ಆಶೀರ್ವಾದ, ಆತನೇ ನಿಮಗೆ ಸಂರಕ್ಷಣೆ ಆಗಿರ್ತೇನೆ ಎಂಬುದಾಗಿ.
He wants to be a protector.
ಆತನೇ ನಿಮ್ಮನ್ನು ಸಂರಕ್ಷಿಸಲು ಬಯಸ್ತಾನೆ.
Psalm 91:1 we read,
ಕೀರ್ತನೆ 91:1 ಓದುತ್ತೇವೆ,
whoever dwells in the shelter of the Most High
ಪರಾತ್ಪರನ ಮೊರೆ ಹೊಕ್ಕಿರುವವರು
shall rest in the shadow of the Almighty.
ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತವಾಗಿರ್ತಾರೆ.
Whoever dwells in the shelter of the Most High,
ಯಾರೆಲ್ಲರೂ ಪರಾತ್ಪರನ ಮೊರೆ ಹೊಕ್ಕಿರುತ್ತಾರೋ
He's going to make you rest in the shadow of the Almighty.
ಸರ್ವಶಕ್ತನ ನೆರಳಿನಲ್ಲಿ ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತಾನೆ.
Truly, you're going to sleep in the shadow of the Almighty.
ನಿಜವಾಗಿಯೂ ನೀವು ಸರ್ವಶಕ್ತನ ನೆರಳಿನಲ್ಲಿ ಮಲಗುತ್ತೀರಾ.
So much rest.
ಒಂದು ಆಳವಾದ ವಿರಾಮ.
And He's going to protect you in His shadow.
ಆತನ ನೆರಳಿನಿಂದ ನಿಮ್ಮನ್ನು ಸಂರಕ್ಷಿಸುತ್ತಾನೆ.
What does that mean?
ಅದರ ಅರ್ಥವೇನು?
If you're in someone's shadow,
ಯಾರಾದರೂ ಒಬ್ಬರ ನೆರಳನ್ನು ನೋಡುವಾಗ ಆತನ ಹಿಂದೆ ನೀವು ನಿಲ್ತೀರಾ?
you're standing behind that person. And in this case, you're going to be standing behind God.
ಇಲ್ಲಿ ನಾವು ನೋಡುವಾಗ ದೇವರ ಹಿಂದೆ ನೀವು ನಿಲ್ತೀರಾ?
If someone comes to punch you,
ಯಾರಾದರೂ ನಿಮ್ಮನ್ನು ಹೊಡೆಯಲು ಬಂದಾಗ
they have to go through God.
ಅವರು ದೇವರನ್ನ ಹಾದು ಬರಬೇಕಾಗುತ್ತೆ.
He's going to be standing before you.
ಆತನು ನಿಮ್ಮ ಮುಂದೆ ನಿಂತಿರ್ತಾನೆ.
You're just going to be in the shadow of God saying, Lord, you fight for me.
ನೀವು ದೇವರ ನೆರಳಲ್ಲಿ ನಿಂತುಕೊಂಡು ದೇವರೇ ನಮಗಾಗಿ ಯುದ್ಧ ಮಾಡು ಎಂಬುದಾಗಿ ಹೇಳ್ತೀರಾ.
And One more thing about the shadow.
ನೆರಳಿನ ಬಗ್ಗೆ ಇನ್ನೊಂದು ವಿಷಯ.
If you're in the shadow of a person,
ಒಬ್ಬ ವ್ಯಕ್ತಿಯ ನೆರಳಿನಲ್ಲಿ ನೀವಿರುವುದಾದರೆ,
and if you want to stay in his shadow,
ಆ ನೆರಳಿನಲ್ಲೇ ನೀವು ಇರಲು ಬಯಸುವುದಾದರೆ,
you have to do whatever the person in front of you is doing, isn't it?
ಆ ನಿಮ್ಮ ಮುಂದೆ ಇರುವ ವ್ಯಕ್ತಿ ಏನನ್ನ ಮಾಡ್ತಾನೋ ಅದನ್ನು ನೀವು ಮಾಡಬೇಕಾಗುತ್ತೆ.
And so if you want to remain in the shadow of God,
ನೀವು ದೇವರ ನೆರಳಿನಲ್ಲಿ ಇರಬೇಕಾದ್ರೆ
He's going to make you do all that He does and tells you to do.
ಆತನು ಏನನ್ನೆಲ್ಲ ಮಾಡಲು ಬಯಸ್ತಾನೋ, ಆತನು ಏನನ್ನೆಲ್ಲ ಮಾಡಲು ಹೇಳ್ತಾನೋ ಅದನ್ನು ಮಾಡಬೇಕಾಗುತ್ತದೆ.
We're just going to imitate God.
ನಾವು ದೇವರ ಹಾಗೆ ದೇವರಂತೆಯೇ ಮಾಡ್ತೇವೆ.
He's going to protect us in His shadow.
ಆತನು ಆತನ ನೆರಳಿನಲ್ಲಿ ನಮ್ಮನ್ನು ಸಂರಕ್ಷಿಸುತ್ತಾನೆ.
And in what all does God protect?
ಹೇಗೆಲ್ಲ ದೇವರು ಸಂರಕ್ಷಿಸ್ತಾನೆ?
Firstly, He is eager to protect our soul.
ಮೊದಲನೇದಾಗಿ ದೇವರು ನಮ್ಮ ಆತ್ಮವನ್ನು ಸಂರಕ್ಷಿಸಲು ಬಹಳ ದಾಹವುಳ್ಳವನಾಗಿದ್ದಾನೆ.
That's the most important thing for God.
ಇದು ದೇವರಿಗೆ ಬಹಳ ಮುಖ್ಯವಾದದ್ದು.
Psalm 121:7 says,
ಕೀರ್ತನೆ 121:7 ವಾಕ್ಯ ಹೇಳುತ್ತದೆ,
God watches over your life.
ದೇವರು ನಿಮ್ಮ ಜೀವಿತವನ್ನು ಕಾಯುತ್ತಾನೆ,
He'll watch over your every movement,
ನಿಮ್ಮ ಎಲ್ಲ ಕ್ರಿಯೆಗಳನ್ನು ಆತನು ಕಾಯುತ್ತಾನೆ, ನಿಮ್ಮೆಲ್ಲ ಯೋಚನೆಗಳನ್ನು ಕಾಯುತ್ತಾನೆ,
watch over every thought, every action, and He'll protect you.
ನಿಮ್ಮೆಲ್ಲ ಕ್ರಿಯೆಯಲ್ಲಿ ಆತನು ಸಂರಕ್ಷಿಸುತ್ತಾನೆ.
The security guard in a hotel, what does he do? He stands and watches over every area of surrounding the hotel.
ಹೋಟೆಲ್ನ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿ ನಿಂತುಕೊಂಡು ಹೋಟೆಲಿನ ಎಲ್ಲ ವಾತಾವರಣವನ್ನು, ಎಲ್ಲ ಸಂಗತಿಯನ್ನು ನೋಡ್ತಾ ಇರ್ತಾನೆ.
Watches all the movement inside and outside.
ಒಳಗೆ ಹೊರಗಿರುವ ಎಲ್ಲ ಕಾರ್ಯವನ್ನು ಆತನು ನೋಡ್ತಾ ಇರ್ತಾನೆ.
Make sure only the right people go in.
ಸರಿಯಾದ ಜನರು ಒಳಗೆ ಹೋಗ್ತಾರ ನೋಡ್ತಾ ಇರ್ತಾನೆ.
God will watch over your heart and your soul
ದೇವರು ನಿಮ್ಮ ಹೃದಯವನ್ನು, ನಿಮ್ಮ ಆತ್ಮವನ್ನು ಕಾಯುತ್ತಾ ಇರ್ತಾನೆ.
to make sure only the right things go in
ಸರಿಯಾದ ಕಾರ್ಯಗಳು ಹೋಗ್ತಾ ಇದೆಯಾ ನೋಡ್ತಾ ಇರ್ತಾನೆ.
and make sure you do the right will of God.
ನೀವು ಸರಿಯಾದ ದೇವರ ಚಿತ್ತ ಮಾಡುವುದನ್ನು ನೋಡ್ತಾ ಇರ್ತಾನೆ.
And how does He protect our soul?
ನಮ್ಮ ಆತ್ಮವನ್ನು ಆತನು ಹೇಗೆ ಸಂರಕ್ಷಿಸ್ತಾನೆ?
In Psalm 63:1, we read that He makes our soul thirst for Him.
ಕೀರ್ತನೆ 63:1 ನಾವು ಓದ್ತೇವೆ, ನಮ್ಮ ಆತ್ಮವು ಆತನಿಗಾಗಿ ದಾಹ ಪಡುವಾಗೆ ಮಾಡ್ತಾನೆ.
And in Psalm 42:11, we read, He makes our soul hope in Him and praise Him.
ಕೀರ್ತನೆ 42:11 ಓದುತ್ತೇವೆ, ನಮ್ಮ ಆತ್ಮವು ಆತನ ಮೇಲೆ ನಿರೀಕ್ಷಿಟ್ಟುಕೊಂಡು ಆತನನ್ನು ಸ್ತುತಿಸುವ ಹಾಗೆ ಮಾಡ್ತಾನೆ.
So He makes our soul thirst in Him, hope in Him, and praise Him.
ನಮ್ಮ ಆತ್ಮವು ಆತನಲ್ಲಿ ದಾಹ ಪಡುವ ಹಾಗೆ, ಆತನ ಮೇಲೆ ನಿರೀಕ್ಷೆ ಇಡುವ ಹಾಗೆ, ಆತನನ್ನು ಸ್ತುತಿಸುವ ಹಾಗೆ ಮಾಡ್ತಾನೆ.
Thirsty for the Lord, saying, Lord, I need you.
ದೇವರಿಗಾಗಿ ದಾಹ, ದೇವರೇ ನೀನು ನನಗೆ ಬೇಕು ಎಂಬುದಾಗಿ ಗೋಗರೆಯುವುದು.
Hoping and trusting, saying, Lord, you are all I will ever need to do anything in my life.
ದೇವರ ಮೇಲೆ ಪರಿಪೂರ್ಣ ನಿರೀಕ್ಷೆ ಇಟ್ಟು ದೇವರೇ ನೀನೊಬ್ಬನೇ ನನ್ನ ಜೀವಿತದಲ್ಲಿ ಸಾಕು ಎಂಬುದಾಗಿ ಹೇಳುವುದು.
You will do all things for me.
ನೀನು ನನಗಾಗಿ ಎಲ್ಲವನ್ನ ಮಾಡುತ್ತೀಯಾ.
But unfortunately, we lose this protection when our soul longs for something else.
ದುರದೃಷ್ಟವಶಾತ್ ಕೆಲವು ಬಾರಿ ಸಂರಕ್ಷತೆಯನ್ನು ಕಳೆದುಕೊಂಡು ನಮ್ಮ ಆತ್ಮವು ಬೇರೆ ಯಾವುದೋ ಕಾರ್ಯಕ್ಕಾಗಿ ತವಕ ಪಡುವಾಗೆ ಆಗುತ್ತದೆ.
Matthew 16:26 says,
ಮತ್ತಾಯ 16:26 ಹೇಳುತ್ತದೆ,
What shall it profit a man for him to gain the whole world, but to lose his soul?
ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡು ತನ್ನ ಆತ್ಮವನ್ನು ಕಳೆದುಕೊಂಡರೆ ಏನು ಲಾಭ?
That's why God says, make your soul thirst for me. Make your soul praise me.
ಅದಕ್ಕಾಗಿ ದೇವರು ಹೇಳ್ತಾನೆ, ನಿಮ್ಮ ಆತ್ಮವು ನನಗಾಗಿ ದಾಹಗೊಳ್ಳುವಾಗೆ ಮಾಡ್ತೇನೆ, ನಿಮ್ಮ ಆತ್ಮವು ನನ್ನನ್ನು ಸ್ತುತಿಸುವಂತೆ ನಾನು ಮಾಡ್ತೇನೆ, ಅದು ನನ್ನನ್ನು ಸುತ್ತುವರಿಯುವಾಗೆ ಮಾಡ್ತೇನೆ.
It'll be centered around me. The rock.
ಬಂಡೆ,
And your soul will stand and prosper.
ನಿಮ್ಮ ಆತ್ಮವು ಅದರ ಮೇಲೆ ನಿಂತು ಸಮೃದ್ಧಿಗೊಳ್ಳುತ್ತದೆ.
But you might ask me, what's the point of saving my soul and losing everything else?
ನೀವು ಕೇಳಬಹುದು, ನನ್ನ ಆತ್ಮವು ರಕ್ಷಣೆ ಹೊಂದಿ ಎಲ್ಲವನ್ನ ಕಳೆದುಕೊಂಡರೆ ಏನು ಲಾಭ ಎಂಬುದಾಗಿ.
What's the point of saving my soul alone?
ನನ್ನ ಆತ್ಮವನ್ನು ಮಾತ್ರ ರಕ್ಷಣೆ ಮಾಡಿಕೊಂಡರೆ ಏನು ಪ್ರಯೋಜನ?
When Solomon became king,
ಸೊಲೊಮೋನನು ಅರಸನಾದಾಗ
the first thing he did was look up to God.
ಮೊದಲನೇದಾಗಿ ಆತನು ಮಾಡಿದ ಕಾರ್ಯ ದೇವರನ್ನು ನೋಡಿದನು.
I need your wisdom, Lord.
ದೇವರೇ, ನಿನ್ನ ಜ್ಞಾನ ನನಗೆ ಬೇಕು,
I need you if I'm going to rule this big land.
ಈ ದೊಡ್ಡ ಭೂಮಿಯನ್ನು ಆಳುವುದಕ್ಕೆ ನೀನು ನನಗೆ ಬೇಕು,
I need you first as my rock.
ನೀನು ನನಗೆ ಮೊದಲನೇದಾಗಿ ಬಂಡೆಯಾಗಿ ಬೇಕು.
The Lord was pleased with such a prayer.
ಇಂಥ ಪ್ರಾರ್ಥನೆಯನ್ನು ನೋಡಿ ದೇವರು ಮೆಚ್ಚುತ್ತಾನೆ.
He gave him wisdom, he gave him riches, wealth, fame, more than any other king ever in history.
ದೇವರು ಆತನಿಗೆ ಜ್ಞಾನವನ್ನು ಕೊಟ್ಟನು, ಐಶ್ವರ್ಯವನ್ನು ಕೊಟ್ಟನು, ಜಯವನ್ನು ಕೊಟ್ಟನು, ಇಡೀ ಇತಿಹಾಸದಲ್ಲೇ ಯಾರಿಗೂ ದೊರಕದಂತೆ ಎಲ್ಲವನ್ನ ಕೊಟ್ಟನು.
Will the protector of your soul let you drown in the troubles of this world?
ಆತನು ನಿಮ್ಮ ಆತ್ಮವನ್ನು ಸಂರಕ್ಷಿಸುವವನು, ಮುಳುಗಿ ಹೋಗುವ ಈ ಲೋಕದಿಂದ ಕಾಪಾಡುವವನು.
When you seek first his kingdom and his righteousness, all these things are added unto you.
ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಾಗ ನಿಮಗೆ ಎಲ್ಲವೂ ದೊರಕುತ್ತದೆ.
He knows how to take care of you.
ನಿಮ್ಮನ್ನು ಹೇಗೆ ನೋಡಿಕೊಳ್ಳಬೇಕೆಂಬುದು ಆತನಿಗೆ ತಿಳಿದಿದೆ.
Yes, I know today you're also saying, Lord, protect the soul of my entire family.
ನನಗೆ ಗೊತ್ತಿದೆ, ಈ ದಿವಸ ನೀವು ಹೇಳ್ತಿದ್ದೀರಾ, ದೇವರೇ ನನ್ನ ಇಡೀ ಕುಟುಂಬವನ್ನು ಕಾಪಾಡು ಎಂಬುದಾಗಿ.
He will do it.
ಆತನು ಅದನ್ನು ಮಾಡ್ತಾನೆ.
Your entire family's souls will be protected because of you.
ನಿಮ್ಮ ನಿಮಿತ್ತವಾಗಿ ನಿಮ್ಮ ಕುಟುಂಬದ ಎಲ್ಲರ ಆತ್ಮವು ಸಂರಕ್ಷಿಸಲ್ಪಡುತ್ತದೆ.
And He will prosper your family.
ಆತನು ನಿಮ್ಮ ಕುಟುಂಬವನ್ನು ಅಭಿವೃದ್ಧಿಗೊಳಿಸ್ತಾನೆ.
He knows how to take care of His children.
ಆತನ ಮಕ್ಕಳನ್ನು ಹೇಗೆ ನೋಡಿಕೊಳ್ಳಬೇಕೆಂಬುದು ಆತನಿಗೆ ತಿಳಿದಿದೆ.
How does He protect our soul?
ಹೇಗೆ ನಮ್ಮ ಆತ್ಮವನ್ನು ಆತನು ಸಂರಕ್ಷಿಸ್ತಾನೆ?
Through the blood that He shed on the cross.
ಆತನು ಶಿಲುಬೆಯಲ್ಲಿ ಸುರಿಸಿದ ರಕ್ತದ ಮೂಲಕ.
It is powerful.
ಅದು ಬಹಳ ಶಕ್ತಿಶಾಲಿಯಾದದ್ದು.
And the Bible says it is still speaking and interceding for us.
ಸತ್ಯವೇದ ಹೇಳುತ್ತದೆ, ಅದು ಇಂದಿಗೂ ಮಾತನಾಡುತ್ತದೆ, ಇಂದಿಗೂ ನಮಗಾಗಿ ಮಧ್ಯಸ್ಥಿಕೆ ವಹಿಸ್ತಾ ಇದೆ.
His blood is speaking good things for us.
ಆತನ ರಕ್ತವು ನಮಗಾಗಿ ಒಳ್ಳೆಯದನ್ನು ಮಾತನಾಡುತ್ತಾ ಇದೆ.
And only because of that blood, God saves us.
ಆ ರಕ್ತದ ನಿಮಿತ್ತ ಮಾತ್ರವೇ ದೇವರು ನಮ್ಮನ್ನು ಕಾಪಾಡುವಂಥದ್ದು.
He sees the good in us
ನಮ್ಮೊಳಗೆ ಆತನು ಒಳ್ಳೆಯದನ್ನು ಕಾಣ್ತಾನೆ.
as the blood speaks good about us.
ಆ ರಕ್ತವು ನಮ್ಮ ಬಗ್ಗೆ ಒಳ್ಳೆಯದನ್ನು ಮಾತನಾಡುತ್ತದೆ.
He shed His blood to protect and rescue our soul.
ನಮ್ಮ ಆತ್ಮವನ್ನು ಕಾಪಾಡಲು, ನಮ್ಮನ್ನು ಸಂರಕ್ಷಿಸಲು ಆತನು ತನ್ನ ರಕ್ತವನ್ನು ಚೆಲ್ಲಿದನು.
And in Psalm 62:1, beautifully the verse says, my soul finds rest in God.
ಕೀರ್ತನೆ 62ನೇ ಅಧ್ಯಾಯ 1ನೇ ವಾಕ್ಯ ಹೇಳ್ತದೆ, ನನ್ನ ಮನಸ್ಸು ದೇವರನ್ನೇ ನಂಬಿ ಶಾಂತವಾಗಿರುವುದು.
It finds rest in the shadow of the Almighty.
ಸರ್ವಶಕ್ತನ ನೆರಳಿನಲ್ಲಿ ಅದು ಸುರಕ್ಷಿತವಾಗಿರುತ್ತದೆ.
Thank the Lord.
ದೇವರಿಗೆ ಕೃತಜ್ಞತೆ ಸಲ್ಲಿಸಿರಿ.
And secondly, He protects us from our enemies.
ಎರಡನೇದಾಗಿ ಆತನು ನಮ್ಮ ವೈರಿಗಳಿಂದ ನಮ್ಮನ್ನು ಸಂರಕ್ಷಿಸುತ್ತಾನೆ.
Our enemies hurt us by their words, hurt us by their actions.
ನಮ್ಮ ವಿರೋಧಿಗಳು ಅವರ ಮಾತಿನಿಂದ, ಅವರ ಕ್ರಿಯೆಯಿಂದ ನಮಗೆ ನೋವನ್ನು ಉಂಟು ಮಾಡ್ತಾರೆ.
Our loved ones, our friends betray us.
ನಮ್ಮನ್ನು ಪ್ರೀತಿಸುವ ಸ್ನೇಹಿತರು ನಮ್ಮನ್ನು ಕೈ ಬಿಡುತ್ತಾರೆ, ತೆಗಳುತ್ತಾರೆ.
And it hurts us and pains us, and we cry, why are they doing this to me?
ಅವರು ನೋಯಿಸುವಾಗ ನಾವು ಅಳುತ್ತಾ ಹೇಳ್ತೇವೆ, ಯಾಕೆ ಹೀಗೆ ಅವರು ಮಾಡ್ತಾ ಇದ್ದಾರೆ?
Lord, I can't bear it.
ದೇವರೇ, ಇದನ್ನು ನನ್ನ ಕೈಯಲ್ಲಿ ತಾಳಲು ಆಗ್ತಾ ಇಲ್ಲ.
In Psalm 91, 8, 9, and 10 we read,
ಕೀರ್ತನೆ 91, 8, 9, 10 ವಾಕ್ಯನ ಹೇಳ್ತದೆ.
God answers us and tells us, you will only observe with your eyes the punishment of the wicked.
ದೇವರು ಹೇಳ್ತಾನೆ, ದುಷ್ಟರಿಗಾಗುವ ಶಿಕ್ಷೆಯನ್ನು ನೀವು ಕಾಣ್ತೀರಾ.
If you say, the Lord is my refuge, and make him your dwelling,
ದೇವರು ನಿಮ್ಮ ಸಂರಕ್ಷಕನು ಎಂಬುದಾಗಿ ನೀವು ಹೇಳುವುದಾದರೆ ಆತನು ವಾಸಿಸುವುದಕ್ಕೆ ಅವಕಾಶ ಮಾಡಿಕೊಡ್ರಿ.
no harm will overtake you and no disaster will come near your tent.
ಯಾವ ನೋವಾಗಲಿ, ಯಾವುದೇ ಆಪತ್ತಾಗಲಿ ನಿಮ್ಮ ಗುಡಾರದ ಸಮೀಪಕ್ಕೂ ಬರಲು ಸಾಧ್ಯವಿಲ್ಲ.
If you say, the Lord is my refuge,
ದೇವರೇ ನನ್ನ ಆಶ್ರಯಗಿರಿ ಎಂಬುದಾಗಿ ಹೇಳುವಾಗ,
if you say, I will stay in his shadow,
ಆತನ ನೆರಳಿನಲ್ಲಿ ನಾನು ನಿಲ್ಲುತ್ತೇನೆ ಎಂಬುದಾಗಿ ನೀವು ಹೇಳುವಾಗ,
no harm from them can overcome and overtake you.
ಯಾವ ಒಂದು ಹಾನಿಯೂ ನಿಮ್ಮನ್ನು ಜಯಿಸಲು ಸಾಧ್ಯವಿಲ್ಲ.
No disaster will befall you.
ಯಾವ ಆಪತ್ತು ನಿಮ್ಮ ಮೇಲೆ ಬರಲು ಸಾಧ್ಯವಿಲ್ಲ.
And you will only see with your eyes the punishment of the wicked.
ದುಷ್ಟರು ಶಿಕ್ಷಿಸಲ್ಪಡುವುದನ್ನು ನಿಮ್ಮ ಕಣ್ಣುಗಳು ಕಾಣುತ್ತವೆ.
When it says so, don't start praying for the punishment of the wicked.
ಈ ರೀತಿಯಾಗಿ ಹೇಳುವಾಗ ದುಷ್ಟರಿಗೆ ಶಿಕ್ಷೆ ಆಗಬೇಕೆಂಬುದಾಗಿ ಪ್ರಾರ್ಥನೆ ಮಾಡಲು ಆರಂಭಿಸುವುದಲ್ಲ.
Punish that guy, Lord. Look at the misery he's bringing to me.
ದೇವರೇ, ಆ ಹುಡುಗನನ್ನು ಶಿಕ್ಷಿಸು, ಎಂಥ ಆಪತ್ತನ್ನು ನನಗೆ ತಂದಿದ್ದಾನೆ.
Lord, hurt him. See what he's doing to me.
ದೇವರೇ, ಅವನ ನೋಯಿಸು, ನೋಡು ನನಗೇನು ಮಾಡ್ತಾ ಇದ್ದಾನೆ.
<laughs> That's not what God is asking us to do.
ಇದನ್ನೆಲ್ಲ ಮಾಡೋದಕ್ಕೆ ದೇವರು ನಮಗೆ ಹೇಳುತ್ತಿರುವಂಥದ್ದು.
He's asking us to rest in his shadow.
ಆತನು ನಮ್ಮ ಬಳಿ ಕೇಳಿಕೊಳ್ಳುತ್ತಿರುವುದು ಆತನ ನೆರಳಿನಲ್ಲಿ ಮರೆಯಾಗಿರುವುದಕ್ಕೆ,
Just relax.
ಆತನಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದಕ್ಕೆ, ವಿಶ್ರಾಂತಿ ತೆಗೆದುಕೊಳ್ಳಲು.
Just rest. And a great peace will come and fill us.
ಆಗ ದೊಡ್ಡ ಸಮಾಧಾನ ನಮ್ಮನ್ನು ತುಂಬಿಕೊಳ್ಳುತ್ತದೆ.
What do I mean by shadow? It's his presence.
ನೆರಳು ಅಂದರೆ ಏನು ಅದರ ಅರ್ಥ? ಅದು ದೇವರ ಪ್ರಸನ್ನತೆ.
He covers us under his wings and we find great refuge.
ಆತನ ನೆರಳಿನಲ್ಲಿ ನಮ್ಮನ್ನು ಮರೆ ಮಾಡಿ ನಮಗೊಂದು ಆಶ್ರಯವನ್ನು ನೀಡ್ತಾನೆ.
And when we rest in his shadow, our battle is fought.
ಯಾವಾಗ ಆತನ ನೆರಳಿನಲ್ಲಿ ನಾವು ಮರೆಯಾಗಿರ್ತೇವೋ ನಾವು ಯುದ್ಧವನ್ನು ಗೆಲ್ತೇವೆ.
That's all we need to do.
ಇದನ್ನೇ ನಾವು ಮಾಡಬೇಕಾದದ್ದು.
If you do that, it's a win for you.
ಈ ರೀತಿಯಾಗಿ ನೀವು ಮಾಡುವಾಗ ಜಯ ನಿಮಗೆ ಸಿಗುತ್ತದೆ.
Because it's not easy at all.
ಯಾಕಂದರೆ ಇದು ಬಹಳ ಸುಲಭವೇನಲ್ಲ.
When someone causes harm, the first thing that comes to your mind is, how do I take revenge?
ಯಾರಾದರೂ ನಿಮ್ಮನ್ನು ನೋಯಿಸುವಾಗ ಮೊದಲನೇದಾಗಿ ನಿಮ್ಮ ಮನಸ್ಸಿಗೆ ಬರುವುದು, ಹೇಗೆ ನಾನು ಅವರಿಗೆ ಮುಯಿ ತೀರಿಸಿಕೊಳ್ಳಲಿ.
And anger comes saying, how can he do this to me?
ಸಿಟ್ಟು ಬಂದು ಹೇಳ್ತದೆ, ಹೇಗೆ ಅವನು ನನಗೆ ಹೀಗೆ ಮಾಡಿದ.
It's hard to shift our eyes to the Lord and say, I will rest in your presence.
ನಮ್ಮ ಕಣ್ಣುಗಳನ್ನು ದೇವರೆಡೆಗೆ ಚಾಚಿ ದೇವರೇ ನಿನ್ನ ಪ್ರಸನ್ನತೆಯಲ್ಲಿ ಇರುತ್ತೇನೆ ಎಂಬುದಾಗಿ ಹೇಳಲು ಕಷ್ಟ
But today God says, I will help you rest in my presence.
ಎಂದು ದೇವರು ಹೇಳ್ತಾನೆ. ನಾನು ನಿನಗೆ ಸಹಾಯ ಮಾಡ್ತೇನೆ, ನನ್ನ ಪ್ರಸನ್ನತೆಯಲ್ಲಿ ನೀನು ವಿಶ್ರಾಂತಿಯನ್ನು ಪಡೆದುಕೋ.
All we need to do is,
ನಾವು ಮಾಡಬೇಕಾದಂಥ ಕಾರ್ಯವೇನು?
come on guys, what do we need to do?
ನಾವೇನು ಮಾಡ್ಬೇಕು ಹೇಳ್ರಿ?
Rest in his shadow.
ಆತನ ನೆರಳನ್ನು ಆತುಕೊಳ್ಳಬೇಕು.
Rest in his shadow.
ಆತನ ನೆರಳಿನಲ್ಲಿ ವಿಶ್ರಾಂತಿಕರವಾಗಿರಬೇಕು.
Psalm 23:4, the psalmist says, even though I walk through the valley of the shadow of death.
ಕೀರ್ತನೆ 23ನೇ ಅಧ್ಯಾಯ 4ನೇ ವಾಕ್ಯ ಹೇಳ್ತದೆ, ಕಾರ್ಗತ್ತಲಿನ ಕಣಿವೆಯಲ್ಲಿ ನಾನು ನಡೆಯುತ್ತಿರುವಾಗಲೂ ಮರಣಕ್ಕೆ ಸಮೇತನು ನೆರಳಿದೆ.
Death also has a shadow. It's up to us to choose whether we want to be in that shadow or in the shadow of the Almighty.
ನಾವು ಆಯ್ಕೆ ಮಾಡಿಕೊಳ್ಳಬೇಕು, ಆ ನೆರಳು ನಮಗೆ ಬೇಕಾ, ಸರ್ವಶಕ್ತ ನೆರಳು ನಮಗೆ ಬೇಕಾ ಎಂಬುದಾಗಿ.
When you're in the shadow of God,
ನೀವು ದೇವರ ನೆರಳನ್ನು ಆತುಕೊಂಡಾಗ,
even though you walk through the shadow of death, you fear no evil.
ನೀವು ಮರಣದ ನೆರಳಿನಲ್ಲಿ ಹಾದು ಹೋಗುವಾಗಲೂ ಕೆಟ್ಟದ್ದಕ್ಕೆ ನೀವು ಹೆದರುವುದಿಲ್ಲ.
Because the one who conquered death itself is with you.
ಯಾಕಂದರೆ ಮರಣವನ್ನು ಜಯಿಸಿದವನು ನಿಮ್ಮೊಂದಿಗಿರ್ತಾನೆ.
Isn't it wonderful how God protects us
ಈ ರೀತಿಯಾಗಿ ಅತಿಶಯವಾಗಿ ದೇವರು ನಮ್ಮನ್ನು ಸಂರಕ್ಷಿಸುತ್ತಾನೆ.
and gives us such a wonderful life with the protector,
ಸಂರಕ್ಷಕನೊಂದಿಗೆ ಒಂದು ಒಳ್ಳೆಯ ಜೀವಿತವನ್ನು ನೀಡುತ್ತಾನೆ.
resting in his shadow and singing all day long?
ಆತನ ನೆರಳಿನಲ್ಲಿ ಆತುಕೊಂಡು ಇಡೀ ದಿವಸ ಆತನೊಂದಿಗೆ ಹಾಡುತ್ತಿರುವಂಥದ್ದು.